ನೋಡಿ ಫ್ರೆಂಡ್, ನಮ್ಮ ಮನೆಗೊಂದು ಹೊಸ ಅತಿಥಿ ಬಂದಿದ್ದಾರೆ. ಬೇಬಿ ಬೇಬಿ ಪುಟ್ಟ ಬೇಬಿ ಬಂದಿದ್ದಾಳೆ. ಎರಡು ಗಂಟೆ ಆಗೈತಿ ಹುಟ್ಟಿವಳು. ಈದಿರೋದಕ್ಕೆ ಎಮ್ಮೆಗೆ ಇದನ್ನು ಹಚ್ಚಬೇಕು. ರುಬ್ಬಿ ಅರಿಶಿನ ಪುಡಿ, ಬೇವಿನ ಸೊಪ್ಪು ಹಾಕಿ ಸಣ್ಣಗೆ ರುಬ್ಬಿ ಅದಕ್ಕೆ ಹಚ್ಚಬೇಕು. ನೊಣ ಕೂರ್ದಂಗೆ ಒಂದು ಮೂರು ದಿವಸ ಹಚ್ಚಬೇಕು.
ಅಜ್ಜಿ, ಬಕೆಟ್ ಬೇಕದು.
ಅರಿಶಿಣ ಪುಡಿ, ಮತ್ತೆ ರುಬ್ಬಬೇಕು ಇದನ್ನು. ಈ ಥರ ಸಣ್ಣಗೆ ರುಬ್ಬಿ ಎಮ್ಮೆಗೆ ಹಚ್ಚಿ, ಎಮ್ಮೆಗೆ ಸ್ನಾನ ಮಾಡಿಸಿ ಹಚ್ಬೇಕು ಇದನ್ನು. ಬಿಳಿ ಬಟ್ಟೆಗೆ ಅರಿಶಿನ ಪುಡಿ ಮಾಡಿಕೊಂಡು ಈ ಥರ ಅರಿಶಿನ ಅರಿಶಿನ ಪುಡಿ ಅರಿಶಿನ ಮಾಡ್ಕೊಂಡು ಬಿಳಿ ಬಟ್ಟೆಗೆ ಕರಿಗೊಂದು ಎಮ್ಮೆಗೊಂದು. ಮೂರು ಥರದಾರ ಧಾನ್ಯ ಕಟ್ಬೋದು, ಐದು ಥರದ್ದು ಕಟ್ಬೋದು, ಇಲ್ಲ ಒಂಬತ್ತು ಥರದ ಧಾನ್ಯ ಕಟ್ಬೋದು. ನನ್ನ ಹತ್ರ ಸದ್ಯಕ್ಕೆ ಮೂರು ಥರ ಧಾನ್ಯ ಇತ್ತು, ಮೂರು ಥರ ಧಾನ್ಯ ಕಟ್ಟಿದ್ದೀನಿ. ಇವಾಗ ಎಮ್ಮೆ ಸ್ನಾನ ಮಾಡಿಸಿ ಇದನ್ನು ಕಟ್ಟಬೇಕು.
ನೋಡಿ ಫ್ರೆಂಡ್, ಎಮ್ಮೆಗೆ ಸ್ನಾನ ಮಾಡೋಕ್ಕೆ ಬಿಸಿನೀರ ಕಾಯಿಸ್ಕೊಂಡು ಒಂದು ಬಕೆಟ್ ತಗೊಂಡು ಹೋಗ್ತಾ ಇದ್ದಾನೆ. ನಮ್ಮತ್ತೆ ಮೊದಲೇ ಒಂದು ಬಕೆಟ್ ತಗೊಂಡೋಗಿ ಕೊಟ್ಟಿದ್ದ, ಅದರಲ್ಲಿ ತೊಳಿತಾ ಇದ್ದಾರೆ. ಇವಾಗ ಇವನು ಇನ್ನೊಂದು ಬಕೆಟ್ ತಗೊಂಡೋದ. ಇಬ್ಬರು ಸೇರಿಕೊಂಡು ಎಮ್ಮೆಯ ಈದಿತ್ತಲ್ಲ ನೀಟಾಗಿ ತೊಳಿತಾ ಇದ್ದಾರೆ ಇಬ್ಬರೂ.
ಎಮ್ಮೆನಾರ ಈಲಿ ಹಸುನಾರ ಈಲಿ ಈದ ದಿವಸ ಕಸ ಬಿದ್ದ ಮೇಲೆ ಸ್ನಾನ ಮಾಡಿಸೋದು ವಾಡಿಕೆ. ಇಬ್ಬರು ಎಮ್ಮೆಗೆ ಸ್ನಾನ ಮಾಡಿಸಿ ಆಯಿತು. ಇವಾಗ ನಾನು ಬೇವಿನ ಸೊಪ್ಪು ರುಬ್ಬಿಟ್ಟಿದ್ನಲ್ಲ, ಅದನ್ನು ನೊಣ ಕೂರ್ತವೆ ಅಂದ್ಬಿಟ್ಟು ನಮ್ಮತ್ತೆ ಎಮ್ಮೆಗೆ ಹಿಂದೆಗಡೆ ಭಾಗಕ್ಕೆ ಫುಲ್ಲು ಬೇವಿನ ಸೊಪ್ಪು ಹಚ್ಚುತ್ತಾ ಇದ್ದಾರೆ. ನಮ್ಮ ಅಕ್ಕನ ಮಗ ಎಮ್ಮೆ ಕರಿಗೆ ಅದೇ ಕಟ್ಕೊಂಬಂದಿದ್ನಲ್ಲ ಧಾನ್ಯ ಕಟ್ಟೋಕ್ಕೆ, ಅದಕ್ಕೆ ಕೊಳ್ಳು ಕೊಳ್ಳು ದಾರ ಕಟ್ತಾವನೆ.
ನೋಡು ಹೂವಾಗಿ ದಾಯಕ್ ಬರೋಳು.
ಎಮ್ಮೆಗೂ ಧಾನ್ಯ ಕಟ್ಕೊಂಬಂದಿದ್ನಲ್ಲ, ಅದು ಎಮ್ಮೆ ಕೊಳ್ಳಿಗೂ ಕಟ್ತಾನೆ, ಮತ್ತು ಎಮ್ಮೆ ಕರಿಗೂ ಕೊಳ್ಳಿಗೆ ಕಟ್ತಾನೆ.
ಏನಾರ ಇದಾದ್ರೆ.
ಯಾವುದೇ ಎಮ್ಮೆನಾರ ಇರಲಿ ಹಸುನಾರ ಇರಲಿ ಈ ಥರ ಈದಾಗ ಸ್ನಾನ ಮಾಡಿಸಿ ಈ ಥರ ಧಾನ್ಯ ಕಟ್ತಾರೆ. ಆಮೇಲೆ ಒಬ್ಬೊಬ್ಬರು ಚುಪ್ಪೆಲ್ಲ ಕಟ್ತಾರೆ, ನಾವೇನು ಚುಪ್ಪೆಲ್ಲ ಕಟ್ಟಲ್ಲ.
ಉದ್ದ ಕಟ್ಟೋದಲ್ವ ದಾರ ಕಟ್ಟಕತ್ತಿ ಎರಡು ಗಂಟೆ ಹಾಕ್ಬಾರ್ದು ಬಿಗಿಯಾಗೆ.
ಅದು ಮೈ ತೊಳೆದ್ರೆ ಎಮ್ಮೆಗೆ ಒಂದು ಸ್ವಲ್ಪ ನೋವಾಗಿರುತ್ತಲ್ಲ, ಫ್ರೆಶ್ ಫೀಲ್ ಆಗುತ್ತೆ ಅಂತ
ಬಿಳೆ ತಂದಿದು ಸೆನ್ನುಳ್ಳುಂಡೆ ತಂದು ಕಟ್ಲ. ಹಸಿನುಳ್ಳುಂಡೆ ತಂದು ಕಟ್ಟು.
ಎಮ್ಮೆ ಎಮ್ಮೆನಾರ ಆಯಿತು ದನನಾರ ಆಯಿತು ಈ ಥರ ತೊಳೀತಾರೆ ನೀಟಾಗಿ.
ಹ್ಞೂ, ಅದನ್ನ ಕಟ್ಟು.
ಬೇಬಿ ನೋಡಿ ಎಷ್ಟೆಷ್ಟು ಫಸ್ಟ್ನೇ ಕರ, ನಮ್ಮ ಎಮ್ಮೆ ಫಸ್ಟ್ನೇ ಕರ ಅದು.
ಒಳ್ಳೆಲ್ಲ ಮಾಡ್ತಾಳೆ.